ಸ್ನೇಹಿತರೆ ನಮಸ್ಕಾರ, Charts Learning in Kannada YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಚಂದನ್ ಗೌಡ. ನಾನೊಬ್ಬ full time stock market trader and trainer ಎರಡೂ ಇದ್ದೀನಿ. ಲೈವ್ ಮಾರ್ಕೆಟಲ್ಲಿ ಅಂತೂ ನಿಮಗೆ ಯಾವುದೇ ಥರದ ಕಾಲ್ ಟಿಪ್ಸ್ ಪ್ರೊವೈಡ್ ಮಾಡೋದಿಲ್ಲ. ಇವತ್ತಿನ ಮಾರ್ಕೆಟು ಆ್ಯಕ್ಚುಲಿ ಬೆಳಿಗ್ಗೆ ನಾನು ಟ್ರೆಂಡ್ನ ಮಿಸ್ ಮಾಡಿದ್ದೆ ಮಾರ್ಕೆಟಲ್ಲಿ. ಸೊ ಟ್ರೆಂಡ್ ಮಿಸ್ ಆಗಿದ್ದ ಕಾರಣ ನಾನು ಇವತ್ತು ಲಾಸ್ ತೊಗೊಬೇಕಾಗಿ ಬಂತು. That's okay, it was Black Friday to me, no problem, that's acceptable. Because ಮಾರ್ಕೆಟ್ನ knowledge ಇದ್ದರೆ ಸಾಕು, ನೀವು ಬ್ಲ್ಯಾಕ್ ಫ್ರೈಡೇ, ವೈಟ್ ಫ್ರೈಡೇ ಎಲ್ಲ ಫ್ರೈಡೇನೂ ಮಾಡ್ತೀರಾ ನೀವು. ಬೆಳಿಗ್ಗೆ ಮೂಮೆಂಟು ಈ ಸ್ಟ್ರಕ್ಚರ್ ಮೂಮೆಂಟ್ ಏನಿದೆ ಮಿಸ್ ಆಗಿದೆ. ಅದಕ್ಕಿಂತ ಮುಂಚೆ ನಂದು ಪ್ರಾಫಿಟ್ ಆರ್ ಲಾಸ್ ಬಗ್ಗೆ ನೋಡ್ಕೊಂಬರೋದಾದರೆ ಆಲ್ಮೋಸ್ಟು ಕಾಲಲ್ಲಿ ಇಪ್ಪತ್ತೈದು ಸಾವಿರ ತನಕ ಲಾಸ್ ತೊಗೊಂಡಿದ್ದೀನಿ. ಇದು ಕಾಲಲ್ಲಿ ಎರಡು ಸಲ ಟ್ರೇಡ್ ಮಾಡಿದ್ದೀನಿ. ಸೊ ಹಾಗಾಗಿ ಇಪ್ಪತ್ತೈದು ಸಾವಿರ ತೋರಿಸ್ತಿದೆ ನಿಮಗೆ. ಇದು ಎರಡು ಸಲನೂ ಕೈ ಕೊಡ್ತು ನನಗೆ ಕಾಲು. ಸೊ ಅದಾದಮೇಲೆ ಪುಟ್ಟಲ್ಲಿ ಲೈ ಜಸ್ಟ್ ಟೆನ್ ಪಾಯಿಂಟ್ಸ್ ಕವರ್ ಮಾಡಿದ್ದೀನಿ. ಸೊ ನನ್ನ ಲಿಮಿಟು ಆಲ್ಮೋಸ್ಟ್ ನಂದು ಡೈಲಿ ಲಿಮಿಟಿಗೆ ರೀಚ್ ಆಗಿದೆ. ಸೊ ಹ್ಯಾಪಿ, ಇದ್ರದಕ್ಕಿಂತ ಎಕ್ಸ್ಪೆಕ್ಟೇಷನ್ ನಾನು ಇಟ್ಕೊಂಡಿಲ್ಲ. ಸೊ ಇದಕ್ಕಿಂತ ಜಾಸ್ತಿ ಏನು ಬೇಕು ಇಲ್ಲ. ಏನು ಅಂದರೆ ನಿಮಗೆ ಇದಕ್ಕಿಂತ ಓವರ್ ಟ್ರೇಡಿಂಗ್ ಮಾಡಿ ಮಾಡಿ ಇವತ್ತು ಮೂರು ಟ್ರೇಡ್ ಮಾಡಿದ್ದೀನಿ. ಅದನ್ನೇ ಹತ್ತು ಟ್ರೇಡ್ ಮಾಡೋದು, ಇಪ್ಪತ್ತು ಟ್ರೇಡ್ ಮಾಡೋದು, ಹದಿನಾರು ಸಾವಿರ ಇರೋದು ಒಂದು ಐವತ್ತು ಸಾವಿರ ಆಗೋದು, ಅದೆಲ್ಲ ಆಗಬಾರ್ದು ಅನ್ನೋದು ರೀಸನ್ಗೆ ನಾನು ಕೂಡ ಅವಾಯ್ಡ್ ಮಾಡ್ತಾ ಅವಾಯ್ಡ್ ಮಾಡಿದ್ದೀನಿ. ಸೊ ಮೂರು ಟ್ರೇಡ್ ಮಾಡಿದ್ದೆ ಜಾಸ್ತಿ ನಾನು ಇವತ್ತು. ಆ್ಯಕ್ಚುಲಿ ಎರಡೇ ಟ್ರೇಡಿಗೆ ಎಂಡ್ ಮಾಡಬೇಕಿತ್ತು. ಮೂರನೇ ಟ್ರೇಡ್ ಆ್ಯಕ್ಚುಲಾಗಿ ಹೇಳಬೇಕು ಅಂದರೆ ಬೆಳಿಗ್ಗೆ ನನಗೆ ಫಸ್ಟ್ ಟ್ರೇಡಲ್ಲಿ ಲಾಸ್ ಆದಮೇಲೆ ಸೆಕೆಂಡ್ ಟ್ರೇಡಲ್ಲಿ ಪ್ರಾಫಿಟ್ ಆಗಿ ಆಲ್ಮೋಸ್ಟ್ ನಾನು ಎಷ್ಟರಲ್ಲಿ ಒಂದು ನಾ ಮೂರು ನಾಲ್ಕು ಸಾವಿರ ಪ್ರಾಫಿಟಲ್ಲಿ ಲಾಸಲ್ಲಿ ಕೂತಿದ್ದೆ ನಾನು, ಮೂರು ನಾಲ್ಕು ಸಾವಿರ. ಆ ಲಾಸ್ ಕವರ್ ಮಾಡೋಕ್ಕೋಗಿ ಇದರಲ್ಲಿ ಹತ್ತು ಪಾಯಿಂಟ್ ಇನ್ನೂ ಎಕ್ಸ್ಟ್ರಾ ಕೊಟ್ಬಿಟ್ಟು <laughs> ಸೊ ಹದಿನಾರು ಸಾವಿರ ಮಾಡಿದ್ದೀನಿ, ನಿಜ ಅಲ್ವಾ? ಸೊ ಅದಕ್ಕೆ ಹೇಳಿದ್ದು ಮಾಡ್ಕೊಬಾರ್ದು ಅಂತ. So let refresh it, because ನಗು ನಗೋದು ಅಂತಲ್ಲ, ನಿಜವಾಗ್ಲೂ ಸಮ್ಟೈಮು ನೀವು ಎಷ್ಟೇ ಎಕ್ಸ್ಪೀರಿಯೆನ್ಸ್ ಇದ್ರೂ small small mistakes will catch up you ಅಂತಾರಲ್ಲ ಹಾಗೆ. Let's close the portal for the day. So ಎಲ್ಲಿ ಹೇಗೆ ಎಂಥ ಲಾಸು ಹೇಗಾಯಿತು ಅನ್ನೋದನ್ನು ಗೈಡ್ ಮಾಡ್ತೀನಿ ನೋಡಿ. ಸೊ ಮಾರ್ಕೆಟಲ್ಲಿ ಕ್ಲಿಯರ್ ಕಟ್ಟಾಗಿ ಸ್ಟೂಡೆಂಟ್ಸಿಗೆ ಹೇಳಿದ್ದೆ ನಾನು, ಮಾರ್ಕೆಟ್ ಏನಾದರೂ ಫ್ಲಾಟಿಶ್ ಓಪನ್ ಆಗಿ ಈ ಲೆವೆಲಿಂದ ಕೆಳಗಡೆ ಬ್ರೇಕ್ ಡೌನ್ ಮಾಡಿದರೆ go with an selling side trade ಅಂತ. ತುಂಬ ಜನ ಮೆಸೇಜ್ಗಳು ನೋಡಿದೆ, they are captured very good profit. So ಇಷ್ಟು ಮೂಮೆಂಟಲ್ಲಿ ನಾನು ಇರಲಿಲ್ಲ, ನಾನು ಔಟ್ಸೈಡ್ ಇದ್ದೆ. Actually I was in hospital. So ಹಾಗಾಗಿ ನಾನು ಇಲ್ಲಿ ತನಕ ಬರೋವರೆಗೂ ಟ್ರೇಡ್ನ ನೋಡೇ ನೋಡ್ತಾ ಇದ್ದರು ಹೊಟ್ಟೆ ಉರಿತಾ ಇತ್ತು, because outside ಇದ್ದಾಗ ಟ್ರೇಡ್ ಮಾಡೋಕ್ಕಾಗಲ್ಲ ಅಂತ. ಸೊ ಹಾಗಾಗಿನೇ ಮತ್ತೆ ನಾನು ಟ್ರೇಡ್ನ ಮಾಡಲಿಕ್ಕೆ ಹೋಗಲಿಲ್ಲ. ಮತ್ತೆ ನಾನು ರಿಟರ್ನ್ ಮನೆಗೆ ಬಂದೆ. ಮನೆಗೆ ಬಂದಾಗ ನನಗೆ ಮಾರ್ಕೆಟ್ ಇಲ್ಲಿತ್ತು. ಇಲ್ಲಿ ಇದ್ದ ಕಾರಣ ಲಾಜಿಕ್ ಎಕ್ಸ್ಪ್ಲೈನ್ ಮಾಡ್ತೀನಿ ನೋಡಿ. ಸೊ ಮಾರ್ಕೆಟು ಇಷ್ಟು ದೂರದಿಂದ ನೈಂಟಿ ಡಿಗ್ರಿಲಿ ಬಿದ್ದಿದೆ ಅಲ್ವಾ? ಸೊ ಮಾರ್ಕೆಟ್ ಇಷ್ಟು ದೂರದಿಂದ ನೈಂಟಿ ಡಿಗ್ರಿಲಿ ಬಿದ್ದಿದೆ ಅಂದಾಗ ಒಂದು ಸ್ಮಾಲ್ ರಿಕವರಿನ ಎಕ್ಸ್ಪೆಕ್ಟ್ ಮಾಡ್ಬೋದು ಅನ್ನೋದು ರೀತಿ ಇದಕ್ಕೇ ರೀಸನ್ಗೆ ನಾನೇನು ಮಾಡಿದೆ, ಇಲ್ಲಿ ಕಾಲ್ ತೊಗೊಂಡೆ ನಾನು. ಇಲ್ಲಿ ಕಾಲ್ ಎತ್ಕೊಂಡೆ, ಇಮ್ಮಿಡಿಯೇಟಾಗಿ ನಾನು ಸ್ಟಾಪ್ ಲಾಸ್ ಹಿಟ್ ಮಾಡಿ ಮತ್ತೆ ಮೇಲೆ ಬಂತು ಮಾರ್ಕೆಟು. ಚಲೋ ಗಯಾ ಸ್ಟಾಪ್ ಲಾಸ್ the only ಹತ್ತು ಪಾಯಿಂಟ್ ಸ್ಟಾಪ್ ಲಾಸ್ ಅಷ್ಟೇ ನಾನು ಇಟ್ಕೊಂಡಿದ್ದಿದ್ದು. ಆ ಹತ್ತು ಪಾಯಿಂಟ್ ಸ್ಟಾಪ್ ಲಾಸ್ ಬಿಗ್ ಗಯಾ ಅಂದ್ಕೊಂಡು ಸುಮ್ಮನಾದೆ.
ಓಕೆನಾ? ಸೊ ಅದಾದಮೇಲೆ ಪುಟ್ ಸೈಡ್ ಟ್ರೇಡ್ ಎಲ್ಲಿಂದ ಮಾಡಿದೆ? Put side trade market retracement ಕೊಟ್ಟಮೇಲೆ ನಾನು ಇಲ್ಲಿ ಪುಟ್ ಸೈಡ್ ತೊಗೊಂಡಿದ್ದೆ, ಹೋಲ್ಡ್ ಮಾಡಲಿಲ್ಲ. ಹೋಲ್ಡ್ ಮಾಡಿದರೆ ಮೂವತ್ತು ಪಾಯಿಂಟ್ ಮೂವ್ ಆಯಿತು. ನಾನು ಜಸ್ಟ್ ಹತ್ತು ಪಾಯಿಂಟಿಗೆ ಎಕ್ಸಿಟ್ ಆದೆ ನಾನು. ಏನಕ್ಕೆ ಅಂದರೆ ಸೈಡ್ ವೇಸ್ ಆಗ್ಬೋದು, ಇಲ್ಲ ಇನ್ನೊಂದು ಸ್ವಲ್ಪ ಮೇಲಕ್ಕೆ ಸಿಕ್ಬೇಕು ನನಗೆ, ಈ ಲೆವೆಲಿಗೆ ಸಿಕ್ಕಿದರೆ ಪುಟ್ ಸೈಡ್ ಟ್ರೇಡ್ನ ಮಾಡೋಣ ಅಂತ. ಸೊ ಎಕ್ಸಾಕ್ಟ್ಲಿ ಈ ಲೆವೆಲಿಗೆ ಮಾರ್ಕೆಟ್ ಬರಲಿಲ್ಲ ನನಗೆ. ಸೊ ಇಲ್ಲೇ ಇಲ್ಲೇ ಇದ್ದಿದ್ದ ಕಾರಣ ನಾನು ಹತ್ತು ಪಾಯಿಂಟಿಗೆ ಎಕ್ಸಿಟ್ ಆಗಬೇಕಾಗಿ ಬಂತು. ಇಲ್ಲಿಗೆ ಬಂದರೆ ಹೋಲ್ಡ್ ಮಾಡ್ಕೊಂಡು ಆರಾಮಾಗಿ ಕೂತ್ಕೊಳ್ತಿದ್ದೆ ನಾನು. ಅದು ಅಲ್ಲೂ ಅವಾಗ ಒಂದು ನಾಲ್ಕು ಸಾವಿರ ರೂಪಾಯಿ ಇದಕ್ಕೆ ಬಂದು ನಿಂತ್ಕೊಳ್ತು. ತರ್ಡ್ ತರ್ಡ್ ಆ್ಯಂಡ್ ಫೈನಲ್ ಎಲ್ಲಿ ಮಾಡಿದೆ? ಸೊ ಅದನ್ನು ಹೇಳ್ತೀನಿ ಕೇಳಿ. ಮಾರ್ಕೆಟು ಯಾವಾಗ ಈ ಈ ಲೆವೆಲ್ನ ಬ್ರೇಕ್ ಡೌನ್ ಮಾಡ್ತೀನಿ ಅಂತ ಬಂದು ಫಾಲ್ಸ್ ಬ್ರೇಕ್ ಡೌನ್ ಕೊಟ್ಟು ಮೇಲೆ ಬಂತು ನೋಡಿ, ಇಲ್ಲಿ ಹಾಗೇ ನಾನೊಂದು ಸ್ಮಾಲ್ ಕಾಲ್ ಎತ್ಕೊಂಡೆ, ಇಲ್ಲಿ ತನಕ ಈ ಸಲ ಬಂದೇ ಬರುತ್ತೆ ಮಾರ್ಕೆಟು ಅಂತ. ಇಲ್ಲೂ ಕೈ ಕೊಡ್ತು, ಇಲ್ಲೂ ಹತ್ತು ಪಾಯಿಂಟ್ ಲಾಸ್ ಕೊಟ್ಬಿಟ್ಟು ಸುಮ್ಮನೆ ಕೂತೀನಿ ಮಾರ್ಕೆಟಲ್ಲಿ. ಸೊ ಸರ್ ಆಮೇಲೆ ನಿಮಗೆ ನಿಮಗೆ ಬಂತಲ್ಲ ನಿಮ್ಮ ಲೆವೆಲ್ಸ್ ಅಂದರೆ ಆಲ್ರೆಡಿ ಮೂರು ಟ್ರೇಡ್ ಮುಗ್ದೋಗಿದೆ. ಮತ್ತೆ ಕಾನ್ಫಿಡೆನ್ಸ್ ಇಲ್ಲ ಮಾರ್ಕೆಟಲ್ಲಿ, ಇಲ್ಲಿಗೆ ಬಂದಾಗ ಟ್ರೇಡ್ ತಗೊಳ್ಳ, ತಗೋಬೇಕು ಅಂದರೆ ಮತ್ತೆ ಲೈಕ್ ನಾಲ್ಕನೇ ಟ್ರೇಡ್ ಆಗುತ್ತೆ, ಐದನೇ ಟ್ರೇಡ್ ಆಗುತ್ತೆ. It is not a good sign for trader. So ಅದೇ ರೀಸನ್ಗೆ ಇವೆರಡೂ ಪ್ಲೇಸಲ್ಲೂ ನಾನು ಟ್ರೇಡ್ ಎತ್ಕೊಂಡಿಲ್ಲ. ಟ್ರೇಡ್ ಎತ್ಕೊಂಡಿದ್ದರೆ ಆರಾಮ್ಸೆ ಪ್ರಾಫಿಟ್ನೇ ತೋರಿಸ್ತಿದ್ದೆ. ಟಚ್ ಆಗಿ ನೋಡಿ ಎಷ್ಟು ಶಾರ್ಪ್ ಸೆಲ್ಲಿಂಗ್ ಬಂದಿದೆ, ಟಚ್ ಆಗಿ ಎಷ್ಟು ಶಾರ್ಪ್ ಸೆಲ್ಲಿಂಗ್ ಬಂದಿದೆ, ಟಚ್ ಆಗಿ ಎಷ್ಟು ಶಾರ್ಪ್ ಸೆಲ್ಲಿಂಗ್ ಬರ್ತಾ ಇದೆ. This is the power of this level, ಓಕೆನಾ? ಈ ಲೆವೆಲ್ನ ಪವರ್ ಇದು ಗೊತ್ತಿತ್ತು ನನಗೆ, ಈ ಲೆವೆಲ್ ಪವರ್ ಇಷ್ಟಿದೆ ಅಂತ. ಬಟ್ ಏನು ಮಾಡೋದು, ಬರಲಿಲ್ಲ ಅದು. ಸೊ ಇಷ್ಟರಲ್ಲಿ ಬಂದಿದ್ದರೆ ಮಾರ್ಕೆಟಲ್ಲಿ ಇವತ್ತು ನಾನೇ ರಾಜ, ನನಗೆ ಆರಾಮ್ಸೆ ಒಂದು ಒಳ್ಳೆ ಪ್ರಾಫಿಟ್ ಕೂಡ ಆಗಿರೋದು. Just missed out, that's okay. Sometime it happens, happening ಆಗೇ ಆಗುತ್ತೆ. ನಿಮ್ಮ ಡೈಲಿ ಲಿಮಿಟ್ ನಿಮ್ಮ ಕೈಯಲ್ಲಿದೆ ಅಂದರೆ ನೀವೇನು ಮಾಡೋ ಅವಶ್ಯಕತೆ ಇಲ್ಲ, ಮಾರ್ಕೆಟಲ್ಲಿ ಆರಾಮ್ಸೆ ಪ್ರಾಫಿಟ್ ಮಾಡ್ಕೊಂಡು ಹೋಗ್ತೀರಾ. ಸೊ ನಾನು ಕೂಡ ಅಷ್ಟೇ, ಮಚ್ ರಿಸ್ಕ್ ಏನು ತೊಗೊಳ್ತಿಲ್ಲ ನಾನು ಮಾರ್ಕೆಟಲ್ಲಿ ಇವತ್ತು. So Friday, let's close the day ಅನ್ನೋ ಥರ. ಇವಾಗ ಇನ್ನೇನು ಎರಡು ಮೂವತ್ತಕ್ಕೆ ಈ ಲೆವೆಲ್ಸ್ಗಳನ್ನೆಲ್ಲ ನಾವು ಯೋಚನೆ ಮಾಡೋಕ್ಕಾಗಲ್ಲ. ಬಟ್ ಈ ಈ ಲೆವೆಲ್ ನೋಡಿದಾಗ ತುಂಬ ಹೊಟ್ಟೆ ಉರಿತು. ವೆಯ್ಟ್ ಮಾಡ್ತಿದ್ದಂಥ ಲೆವೆಲ್ಗಳು ಎಷ್ಟು ಶಾರ್ಪ್ ಸೆಲ್ಲಿಂಗ್ ಬಂತು, ಎರಡೂ ಲೆವೆಲು ತುಂಬ ಹೊಟ್ಟೆ ಉರಿಸ್ತು. It's okay, time ನಮಗೂ ಬರುತ್ತೆ ಮಾರ್ಕೆಟಲ್ಲಿ, ಆವಾಗ ನಾವು ಕೂಡ ಮಾರ್ಕೆಟ್ ಜೊತೆ ಫೈಟ್ ಮಾಡುವ. ಸೊ ಬ್ಯಾಂಕ್ ನಿಫ್ಟಿ ಏನು ಮಾಡಿದೆ? ಬ್ಯಾಂಕ್ ನಿಫ್ಟಿ ನಿಫ್ಟಿಗಿಂತ ಬ್ಯಾಂಕ್ ನಿಫ್ಟಿ ಇಷ್ಟು ಶಾರ್ಪ್ ಸೆಲ್ಲಿಂಗ್ ಬಂದಿದೆ ಅಂದರೆ ಸಮ್ ನ್ಯೂಸಸ್ ಏನೋ ಇರ್ತವೆ. ಬ್ಯಾಂಕ್ ನಿಫ್ಟಿ ಏನು ಈ ಥರ ಬೀಳ್ತಾ ಇದೆ ಫುಲ್ ಹಂಗೆ, ಒಂದೇ ಕ್ಯಾಂಡಲು ನಾನ್ನೂರರಿಂದ ಮುನ್ನೂರು ನೂರು ಪಾಯಿಂಟು ಶಾರ್ಪ್ ಸೆಲ್ಲಿಂಗಲ್ಲಿ ಬರ್ತಾ ಇದೆ ಬ್ಯಾಂಕ್ ನಿಫ್ಟಿ ಕೂಡ. ಬ್ಯಾಂಕ್ ನಿಫ್ಟಿನೂ ಬೆಳಗ್ಗೆಯಿಂದ ಶಾರ್ಪ್ ಸೆಲ್ಲಿಂಗಲ್ಲೇ ಇದೆ. Sharp selling, pull back, sharp selling. Let's put Fibonacci Fibonacci ಹಾಕಿ ನೋಡೋಣ ಅದರಲ್ಲಿ ಏನಿದೆ. ಬ್ಯಾಂಕ್ ನಿಫ್ಟಿಯಲ್ಲಿ ಕೂಡ ಎಕ್ಸಾಕ್ಟ್ ಟ್ವೆಂಟಿ ತ್ರೀ ಪರ್ಸೆಂಟ್ ತನಕ ಬಂದೇ ಇಲ್ಲ. ಇನ್ನು ಟ್ವೆಂಟಿ ತ್ರೀ ಪರ್ಸೆಂಟ್ ತನಕ ಬರ್ದಲೇ ಶಾರ್ಪ್ ಸೆಲ್ಲಿಂಗ್ ಬರ್ತಾ ಇದೆ ಅಂದರೆ ಇಮ್ಯಾಜಿನ್ ಮಾಡಿ. ನಿಫ್ಟಿ ಕೂಡ ಅಷ್ಟೇ, ಅದೇ ಅಷ್ಟೇ ಶಾರ್ಪಾಗಿ ಬರ್ತಾ ಇದೆ. ಓಕೆ, ಕಲಿಬೇಕು ಅನ್ನೋರು ನಂದು ನೆಕ್ಸ್ಟ್ ವೀಕ್ ಬ್ಯಾಚ್ನ ಜಾಯ್ನ್ ಆಗಿ ಕಲಿಬೋದು. ಕಲಿಯೋ ಕಡೆ ಫೋಕಸ್ ಮಾಡಿ, ಆಲ್ವೇಸ್ ಮಾರ್ಕೆಟ್ ಈಸಿ ಆಗುತ್ತೆ. Thank you all, happy weekend.